ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚುಡುಗುಪ್ಪದಲ್ಲಿ ಸಾಂಸ್ಕೃತಿಕ ಘಟಕ, NSS ಘಟಕ ಹಾಗೂ ರಾಜ್ಯಶಾಸ್ತ್ರ ವಿಭಾಗದ ವತಿಯಿಂದ ಇಂದು ರಾಷ್ಟ್ರೀಯ ಮತದಾನ ದಿನಾಚರಣೆಯನ್ನು ಆಚರಿಸಲಾಯಿತು. ಮತದಾನ ದಿನಾಚರಣೆಯನ್ನು ಕುರಿತು ಮಾತನಾಡಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಜಯಕುಮಾರ್ ಸಿಂಧೆ ಅವರು, ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ, ಅತಿ ಹೆಚ್ಚಿನ ಯುವಕರು ಹೊಂದಿರುವ ದೇಶವೂ ಹೌದು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು ಎಂಬುವ ವಾಡಿಕೆಯಂತೆ ಮತದಾನವು ರಾಷ್ಟ್ರೀಯ ಮತದಾನ ದಿನಾಚರಣೆ ಅತ್ಯಂತ ಅರ್ಥಪೂರ್ಣವಾಗಿ ಇಂದು ನಮ್ಮ ಮಹಾವಿದ್ಯಾಲಯದಲ್ಲಿ ಆಚರಿಸ್ತಾ ಇದ್ದೀವಿ. ಮತದಾನ ಮಾಡುವ ಹಕ್ಕು ಭಾರತ ಸಂವಿಧಾನವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಇಂದು ಮತದಾನ ಮಾಡುವ ಹಕ್ಕು 18 ವರ್ಷ ಮೇಲ್ಪಟ್ಟ ಎಲ್ಲ ಸ್ತ್ರೀ ಪುರುಷರಿಗೂ ಮುಕ್ತವಾಗಿ ಕೊಡಲಾಗಿದೆ. ನಿಮಗೆ ಇಷ್ಟವಾದ ಅಭ್ಯರ್ಥಿಯನ್ನು ಮತದಾನ ಕಣಕ್ಕೆ ಹೋಗಿ ಮತವನ್ನು ಚಲಾಯಿಸುವ ಮೂಲಕ ಆಯ್ಕೆಯನ್ನು ಮಾಡುವಂಥ ಪ್ರಜಾಪ್ರಭುತ್ವದ ಒಂದು ಅತ್ಯಂತ ಶ್ರೇಷ್ಠವಾಗಿರುವ ಹಕ್ಕನ್ನು ನಮ್ಮ ಭಾರತದ ಪ್ರತಿಯೊಬ್ಬ ಪ್ರಜೆ, ಪೌರ, ನಾಗರಿಕ ಹಾಗೂ ಸ್ತ್ರೀ ಪುರುಷರಿಗೆ ಕೊಡಲಾಗಿದೆ ಎಂದು ನುಡಿದರು. ಅದೇ ರೀತಿಯಾಗಿ ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅದು ಭಾರತ. ಭಾರತ ದೇಶದಲ್ಲಿ ನಾವು ನೀವೆಲ್ಲರೂ ಬಾಳಿ ಬದುಕಿರುವುದು ಅತ್ಯಂತ ಪುಣ್ಯಕರವಾಗಿದೆ ಎಂದು ನುಡಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಚಿತ್ರಶೇಖರ್ ಚೆರಳಿ ಅವರು ಮಾತನಾಡಿ, ರಾಷ್ಟ್ರೀಯ ಮತದಾನ ದಿನಾಚರಣೆಯ ಮಹತ್ವ ಮತ್ತು ಅದರ ಕಾರ್ಯಗಳು, ವಿಶೇಷವಾಗಿ ಮತದಾರರ ಪಟ್ಟಿ ಸಿದ್ಧಪಡಿಸುವುದು ಮತ್ತು ಪರಿಷ್ಕರಿಸುವುದು, ಕ್ಷೇತ್ರವನ್ನು ಗುರುತಿಸುವುದು, ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಸಂಸತ್ತು, ರಾಜ್ಯ ಶಾಸಕಾಂಗಕ್ಕೆ ಚುನಾವಣೆಯನ್ನು ನಡೆಸ್ತಕ್ಕಂಥದ್ದು, ಫಲಿತಾಂಶ ಪ್ರಕಟಿಸುವುದು ಹಾಗೂ ಚುನಾವಣೆ ಪ್ರಕಾರಗಳಲ್ಲಿ ಸಾರ್ವತ್ರಿಕ ಚುನಾವಣೆ, ಮಧ್ಯಂತರ ಚುನಾವಣೆ, ಮರು ಚುನಾವಣೆ, ಉಪಚುನಾವಣೆ ಹಾಗೂ ಮತದಾರರ ಬಗೆಗಳನ್ನು ಕುರಿತು ವಿಶೇಷವಾಗಿ ಮಾಹಿತಿಯನ್ನು ನೀಡುವುದರ ಮೂಲಕ ವಿದ್ಯಾರ್ಥಿಗಳು ಮತದಾನ ಮಾಡುವುದರಿಂದ ಸಾರ್ವತ್ರಿಕ ವಯಸ್ಕರ ಮತದಾನ ಯಾವ ಬಗೆ ಇದೆ, ಮತದಾರರ ಬಗೆಗಳಲ್ಲಿ ವಿಶೇಷವಾಗಿ ಮತದಾನ ಚಲಾಯಿಸುವುದರಿಂದ ನಮ್ಮ ದೇಶದ ಒಂದು ಒಳ್ಳೆಯ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಿ ತರಬಹುದು, ಒಂದು ಮತದಾನದ ಮೌಲ್ಯ ಎಂದರೆ ಏನು ಎಂಬುದರ ಬಗ್ಗೆ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ NSS ಅಧಿಕಾರಿಗಳು, ಕನ್ನಡ ವಿಭಾಗದ ಉಪನ್ಯಾಸಕರಾಗಿರುವ ಡಾಕ್ಟರ್ ಶಾಂತಕುಮಾರ್ ಪಾಟೀಲ್ ಅವರು ಸ್ವಾಗತವನ್ನು ಕೋರಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸತೀಶ್ ಡೋಂಗ್ರೆ ಸರ್ ಅವರು ಹಾಗೂ ಯೇಸು ಮಿತ್ರ ಸರ್ ಅವರು ಹಾಗೂ ಅದೇ ರೀತಿಯಾಗಿ ಅತಿಥಿ ಉಪನ್ಯಾಸಕರಾಗಿರುವ ತಿರ್ಲಾಪುರ್ ಶರತ್ ಹಾಗೂ ಜಗದೀಶ್ ಬಡ್ಗೇರ್ ಹಾಗೂ ಅಪಾರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದರು.
ಮತದಾರ ಪಟ್ಟಿಯಲ್ಲಿ ಹೆಸರು ನೀವು ಆಫ್ಲೈನ್ ಆದ್ರೂ ಮಾಡ್ಬೋದು ಅಥವಾ ಆನ್ಲೈನ್ ಆದ್ರೂ ಕೂಡ ಮಾಡ್ಬೋದು. ಎರಡು ಆಪ್ಷನ್ ಕೊಟ್ಟಾರ. ಆಫ್ಲೈನ್ ಆದ್ರೂ ಕೂಡ ತುಂಬಬಹುದು, ಫಾರ್ಮ್ ನಂಬರ್ 6 ನಲ್ಲಿ ಕೂಡ ತುಂಬಿಕೊಡ್ಬೋದು. ಇಲ್ಲಾಂದ್ರೆ ವೋಟರ್ ಹೆಲ್ಪ್ ಲೈನ್ ಅಂತಿದೆ. ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಹೋಗಿ ಅಲ್ಲಿ ವೋಟರ್ ಹೆಲ್ಪ್ ಲೈನ್ ಅಂತ ಆ್ಯಪ್ ಇದೆ. ಆ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಅಂತಂದ್ರೆ ಪೂರ್ತಿ ನಿಮ್ ಇನ್ಫಾರ್ಮೇಶನ್ ಅನ್ನ ಫಿಲ್ಅಪ್ ಮಾಡಿ ಸೆಂಡ್ ಮಾಡಬೇಕು. ಬಹಳ ಈಸಿ ಮೆಥಡ್ ಮಾಡ್ಯಾರ ಈಗ. ಸೊ ಹೀಗಾಗಿ ಆ ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಹೋಗಿ ವೋಟರ್ ಹೆಲ್ಪ್ ಲೈನ್ ಆ್ಯಪ್ ಅಂತ ಬರ್ತದೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ ಇನ್ಫಾರ್ಮೇಶನ್ ಎಲ್ಲ ಕೇಳ್ತದೆ. ಆ ನಿಮ್ಗೆಲ್ಲ ಇನ್ಫಾರ್ಮೇಶನ್ ಅನ್ನು ತುಂಬಿ ಕರೆಕ್ಟ್ ಆಗಿ ಸೆಂಡ್ ಮಾಡಿದ್ರೆ ಅಂತಂದ್ರೆ ಆ ವೋಟರ್ ಲಿಸ್ಟ್ ನಲ್ಲಿ ಹೆಸರು ಬರ್ತದೆ ಮತ್ತೆ ನಿಮ್ಗೆ ಐಡೆಂಟಿಟಿ ಕಾರ್ಡ್ ಬರ್ತದೆ, ವೋಟರ್ ಐಡೆಂಟಿಟಿ ಕಾರ್ಡ್. ಸೊ ಈ ರೀತಿಯಲ್ಲಿ ಕಡ್ಡಾಯವಾಗಿ ಮತದಾರ ಪಟ್ಟಿಯಲ್ಲಿ ಹೆಸರಿರ್ಬೇಕು. ಇದು ಕರ್ತವ್ಯ ನಾವು. ಯಾವುದೇ ಚುನಾವಣೆ ಇರಲಿ, ಅದು ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕಾ ಪಂಚಾಯತ್, ಈಗೆಲ್ಲ ಬರ್ತಾವೆ. ನೆಕ್ಸ್ಟ್ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡೋರು ಏಪ್ರಿಲ್ ಮೇ ತಿಂಗಳದಾಗ, ಹೌದಾ? ಸೊ ಯಾವುದೇ ಚುನಾವಣೆ ಇರಲಿ, MLA ಇರಲಿ, MP ಇರಲಿ, ಅಂತ ಸಂದರ್ಭದಲ್ಲಿ ನಾವು ನಮ್ಮ ಮತವನ್ನ ಚಲಾಯಿಸಬೇಕು. ಬಟ್ ನಮ್ಮಲ್ಲಿ ಭಾರತೀಯರಲ್ಲಿ ಬಹುತೇಕವಾಗಿ ಏನು ಅಂತಂದ್ರೆ ಒಂದು ನೆಗ್ಲಿಜೆನ್ಸಿ ಭಾವನೆ ಅದ. ಏನಂತಂದ್ರೆ ಒಂದು ನಕಾರಾತ್ಮಕವಾಗಿ, ನಾನು ಒಂದು ಓಟ್ ಏನ್ ಮಾಡೋದ ಬಿಡು, ನಾ ಒಂದು ಓಟ್ ಹಾಕಿ ಯಾರಿಗೆ ಏನ್ ಮಾಡೋದ, ಏನೇ ನಮ್ಮ ಕೆಲಸ ಬಿಡಿಸ್ತಾರೇನು, ನಮ್ಮ ಕಾಲೇಜಿಗೆ ಹೋಗೋದು ಬಿಡಿಸ್ತಾರೇನು, ಪರೀಕ್ಷೆ ಅವ್ರು ಬರೀತಾರೇನು.
ಒಂದು ಮತದಾನದ ಹಕ್ಕನ್ನ ನಮ್ಮ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ನಮ್ಮೆಲ್ಲರಿಗೂ ನೀಡಿದಂಥ ಅತ್ಯಂತ ದೊಡ್ಡ ಕೊಡುಗೆ. ಅವರು ನಮ್ಗೆ ಹಾಕೊಟ್ಟಂತಹ ಆ ಮತದಾನ ಹಕ್ಕೇನದಲ್ಲ, ಅದು ನಮಗೆ ಬಹಳಷ್ಟು ಗೌರವಪೂರ್ಣವಾದದ್ದು ಮತ್ತು ಅತ್ಯಂತ ಶ್ರೇಷ್ಠವಾದಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿಯೇ ಪ್ರತಿ ವರ್ಷ ನಾವು ಜನವರಿ 25ರನ್ನ ಮತದಾರರ ದಿನಾಚರಣೆಯನ್ನಾಗಿ, ಅದು ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನ ಮಾಡ್ತೀವಿ. ಹಾಗೆ ಆ ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ನಮ್ಮ ಮಾನ್ಯ ಕಾಲೇಜಿನ ಮಾನ್ಯ ಪ್ರಾಂಶುಪಾಲರಂತಹ ಡಾಕ್ಟರ್ ಜಯಕುಮಾರ್ ಎಸ್ ಸರ್ ವಹಿಸಬೇಕು ಅವರಲ್ಲಿ ವಿನಂತಿಸುತ್ತೇನೆ. ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕರು ಆದಂತಹ, ಸಾಂಸ್ಕೃತಿಕ ವಿಭಾಗದ ಮುಖ್ಯಸ್ಥರು, ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಆದಂತಹ ಡಾಕ್ಟರ್ ಚಿತ್ರಶೇಖರ್ ಚರಳಿ ಸರ್ ಅವರು ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕು ನಾವು ಸಹ ವಿನಂತಿಸುತ್ತೇನೆ. ಅದೇ ನಮ್ಮ ಕಾಲೇಜಿನ ಮತ್ತೋರ್ವ ಹಿರಿಯ ಪ್ರಾಧ್ಯಾಪಕರು ಆದಂತಹ, ದೈಹಿಕ ಶಿಕ್ಷಣ ವಿಭಾಗದ ನಿರ್ದೇಶಕರಾದಂತಹ ಡಾಕ್ಟರ್ ಸತೀಶ್, ಸುವ್ಯವಸ್ಥಿತವಾದಂತಹ ನಮ್ಮ ಸಂವಿಧಾನದ ಆಶೋತ್ತರಗಳನ್ನ ಎಲ್ಲವನ್ನ ಭಾರತದ ಪ್ರಜೆಗೆ ಮುಟ್ಟಿಸುವ.
What purpose your celebration? Today is very important for the voters. I think ಇಲ್ಲಿ ಒಂದು 100 ಜನ ಕೂತ್ಕೊಳ್ರಿ. How many students have voter ID card? How many students have?
188ರದಾಗ 21 ವರ್ಷ ಇತ್ತು ಮತದಾನ ಮಾಡ್ತಕ್ಕಂಥ ಹಕ್ಕು. ಅದರೊಳಗಡೆ ಅದು 63ನೇ ತಿದ್ದುಪಡಿ ಪ್ರಕಾರ, ಏನು 65ನೇ ತಿದ್ದುಪಡಿ ಪ್ರಕಾರ, 61ನೇ ತಿದ್ದುಪಡಿ ಪ್ರಕಾರ ಅದು 18 ವಯಸ್ಸಿಗೆ ಕೆಳಗಿಳಿಸಿ ಮತದಾನ ಮಾಡ್ತಕ್ಕಂಥ ಎಲ್ಲ ಹಕ್ಕುಗಳನ್ನು ಕೊಟ್ಟಿರ್ತಕ್ಕಂಥದ್ದು. In our India, how many populations are there? Population ಇದೆ ರೀ? 40 ಕೋಟಿ ಒಳಗೆ ವೋಟರ್ಸ್ ಎಷ್ಟು ಜನ ಇದ್ದಾರೆ ಅಂದ್ರೆ 99 ಕೋಟಿ ಜನ ಇದ್ದಾರೆ. 99 crores. See, in the year of 1920, in the year of 1920, at the time in London, they are conducting the ಒಂದು ದುಂಡು ಮೇಜಿನ ಸಭೆ ಅಂತೇಳಿ, ದುಂಡು ಮೇಜಿನ ಸಭೆ. ಆ ದುಂಡು ಮೇಜಿನ ಸಭೆದಾಗೆ ಭಾರತದ ಪ್ರತಿನಿಧಿಯಾಗಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಮುಸ್ಲಿಮರು ಮೊಹಮ್ಮದ್ ಅಲಿ ಜಿನ್ನಾ, ಹೀಗೆ ಸುಮಾರು ಜನ ಅವನ್ನ ಹೋಗಿ ದುಂಡು ಮೇಜಿನ ಸಭೆಯಲ್ಲಿ ಕರೀತಾರೆ. ಆ ದುಂಡು ಮೇಜಿನ ಸಭೆದಾಗ ನೋಡಿ, ಸ್ವಲ್ಪ ಮಾತಾಡಬೇಡಿ. 1920ನೇ ಇಸ್ವಿದಾಗ ನಮ್ಮ ಭಾರತ ದೇಶದಾಗ total population is 20 crores. Bharat ದೇಶದಾಗ ಎಷ್ಟಿತ್ರಿ? Total populations are 20 crores. In 20 crores, how many voters are there? Only 4,2100 are only one voters. Only 4,021, sir. Out of 20 ಡಿಗ್ರಿಯನ್ನು ಓದ್ಕೊಂಡಿದ್ದರು. ಡಿಗ್ರಿ ಓದ್ಕೊಂಡವರು ಮಾತ್ರ he can be do the vote. And ಯಾರು ರಿಚಸ್ ಇರ್ತಾರೆ, ಯಾರು ಶ್ರೀಮಂತರಾಗಿರ್ತಾರೋ, ಅಗರ್ಭ ಶ್ರೀಮಂತರು ಇರ್ತಾರೋ, ಅವರು ಕೂಡ ವೋಟ್ ಮಾಡ್ತಕ್ಕಂಥ ಹಕ್ಕು ಇರ್ತವಾಗ. ಲ್ಯಾಂಡ್.